ನವೆಂಬರ್ 2, ನಿನ್ನೆ ಎಲ್ಲ ಕರ್ನಾಟಕದ ಜನತೆ ಕನ್ನಡ ರಾಜ್ಯೋತ್ಸವದ ಆಚರಣೆಯಲ್ಲಿ ಬ್ಯುಸಿಯಾಗಿ ಕನ್ನಡ ಹಬ್ಬದ ಬಗ್ಗೆ ಬ್ಯುಸಿಯಾಗಿದ್ದರು. ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, belated wishes to everyone. Karnataka November ಬಂತನ್ನತ್ತಿಗೆ ಪ್ರತಿಯೊಬ್ಬರಿಗೂ ಕನ್ನಡ ರಾಜ್ಯೋತ್ಸವದ, ಕನ್ನಡದ ಏಕೀಕರಣದ ನೆನಪಾಗ್ತಾ ಇರ್ತೈತಿ. ಅದು ಸರ್ವೇ ಸಾಮಾನ್ಯ. ಒಂದು ರಾಜ್ಯ, ರಾಜ್ಯ ಮತ್ತೊಂದು ರಾಷ್ಟ್ರ. ಆ ರಾಷ್ಟ್ರ ಅನ್ನೋ ಕಲ್ಪನೆಯ ಕೆಳಗಡೆ ರಾಜ್ಯ ಅನ್ನೋದು ವರ್ಕ್ ಮಾಡ್ತಾ ಇರ್ತೈತೆ ಅನ್ನೋ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಬ್ಬರ ರಾಜ್ಯದ ನಾಯಕನಾಗಿ ರಾಜ್ಯದ ಏನು ತನ್ನ ಸ್ಥಾಪನೆಯಾದ ದಿನವನ್ನು ನೆನಪಿ ಮಾಡಿಕೊಳ್ಳೋದು, ಹಬ್ಬದ ಆಚರಣೆಯ ಒಂದು ಸಂಭ್ರಮ ಇರುವುದು ಸರ್ವೇ ಸಾಮಾನ್ಯ. ಕರ್ನಾಟಕ ರಾಜ್ಯ ಅನ್ನೋದೇ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಸಿದ್ಧವಾಗಿರ್ತಕ್ಕಂಥ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವರು ನಿರ್ಮಾಣ ಮಾಡಿರ್ತಕ್ಕಂಥ ವಿಧಾನಸೌಧ ತಮ್ಮೆಲ್ಲರಿಗೂ ಒಂದು ನೋಡಲಿಕ್ಕೆ ಅಚ್ಚರಿಯನ್ನು ಪಡ್ತಾರೆ. ನಮ್ಮಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ಎರಡೂ ಕೂಡ ಇದೆ. ಹಾಗೆ ಕೆಲವು ರಾಜ್ಯಗಳಿಗೆ ಹೋಲಿಸಿಕೊಂಡ್ರಲ್ಲಿ ಕೆಲವೇ ಕೆಲವು ರಾಜ್ಯಗಳಲ್ಲಿ ಹೊಂದಿರುವ ವಿಧಾನ ಪರಿಷತ್ತನ್ನು ಹೊಂದಿರುವ 5 ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ಕೂಡ ಒಂದು. ಆಂಧ್ರದಲ್ಲಿ ವಿಧಾನಸಭೆ ವಿಸರ್ಜನೆಯನ್ನು, ವಿಧಾನ ಪರಿಷತ್ತನ್ನು ವಿಸರ್ಜನೆ, ವಿಧಾನ ಪರಿಷತ್ತನ್ನು ಹೊಂದಿರುವ 5 ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ವಿಧಾನ ಪರಿಷತ್ತಿನ ವಿಸರ್ಜನೆ, ಇತ್ತೀಚಿನ ವಿಸರ್ಜನೆ ಮಾಡಿದ ರಾಜ್ಯಗಳಲ್ಲಿ ಆಂಧ್ರ ಪ್ರದೇಶ, ಸೀಮಾಂಧ್ರ ಕೂಡ ಜಗನ್ ಅವರು ವಿಧಾನ ಪರಿಷತ್ತನ್ನು ವಿಸರ್ಜನೆ ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ಅದು ಬರಬಹುದು. ಈಗ 4 ರಾಜ್ಯಗಳಲ್ಲಿ ಮಾತ್ರ ವಿಧಾನ ಪರಿಷತ್ತನ್ನು ಹೊಂದಿದ್ದೇವೆ. ನಮ್ಮ ರಾಜಕೀಯ ಕರ್ನಾಟಕದ ಹೋರಾಟವನ್ನು ನೋಡಿದಾಗ ನಾವು 1990ರಲ್ಲಿ ಇದು ಸಾಕಷ್ಟು ಮಹನೀಯರು ಬಂದು ಹೋಗಿದ್ದಾರೆ. ಅದರಲ್ಲಿ ವಾಟಾಳ್ ನಾಗರಾಜ್ ಅವರು ಕೂಡ ಒಬ್ಬರು. ಇವತ್ತು ಕನ್ನಡ ಪರ ಸಂಘಟನೆಗಳು ತಮ್ಮ ಕರ್ನಾಟಕದ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿರೋದು ಇವತ್ತು ನಿನ್ನೆಯದಲ್ಲ. ಆದರೆ ಇವತ್ತಿನ ರಾಜಕೀಯ ರಾಜತಾಂತ್ರಿಕತೆ ಹಿಂದಿನ ರಾಜಕೀಯ ಮತ್ತು ರಾಜತಾಂತ್ರಿಕತೆಗೆ ಹೋಲಿಸಿದಾಗ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತಿನ ರಾಜಕೀಯದಲ್ಲಿ ಸ್ವಲ್ಪ ಮಟ್ಟಿಗೆ ದುಡ್ಡಿನ ಪ್ರಭಾವ ಹೆಚ್ಚಾಗಿದೆ. ಆದರೆ ಹಿಂದಿನ ರಾಜಕೀಯ ಸುಮಾರು 2004, 1999ರ ಒಳಗಡೆ ಸಾಮಾನ್ಯ ಪ್ರತಿಯೊಬ್ಬ ಜನರು ಕೂಡ ಆ ಒಂದು ರಾಜಕೀಯ ರಾಜತಾಂತ್ರಿಕತೆ ಯಾವಾಗಲೂ ನೈತಿಕತೆಯ ಆಧಾರದ ಮೇಲೆ ನಡೀತಾ ಇರ್ತಿತ್ತು. ಇವತ್ತು ನಾನಲ್ಲ, ವಾಟಾಳ್ ನಾಗರಾಜ್ ಅವರು ಕೂಡ ಇವತ್ತು ಇಲೆಕ್ಷನ್ ನಿಂತರೂ ಕೂಡ ಆರಿಸಿ ಬರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದರೆ ರಾಜತಾಂತ್ರಿಕತೆಯ ನೈತಿಕ ಮಾರ್ಗಗಳು ಬದಲಾಗಿದ್ದವು. ಹಿಂದಿನ ಕಾಲದಲ್ಲಿ ಒಬ್ಬ ದಕ್ಷ ರಾಜಕಾರಣಿ, ದಕ್ಷ ಆಡಳಿತಗಾರ ಏನಾದರೂ ಎಲೆಕ್ಷನ್ಗೆ ನಿಂತು ದುಡ್ಡೇ ಖರ್ಚು ಮಾಡದೇ ಆರಿಸಿ ಬರ್ತಕ್ಕಂಥ ಕಾಲ ಒಂದಿತ್ತು. ಆ ಕಾಲದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ವಾಟಾಳ್ ನಾಗರಾಜ್ ಅವರು ಕೇವಲ ಯಾವುದೇ ಒಂದು ದುಡ್ಡನ್ನು ಹಂಚದೆ ಆರಿಸಿ ಬಂದಿರತಕ್ಕಂಥ ಉದಾಹರಣೆಗಳಿದ್ದಾವೆ. ವಾಟಾಳ್ ನಾಗರಾಜ್ ಅವರು ಸುಮಾರು 4ರಿಂದ 5 ಬಾರಿ ಸತತವಾಗಿ ವಿಧಾನಸಭೆಯನ್ನು ಪ್ರವೇಶ ಮಾಡಿ ಕನ್ನಡ ಪರವಾಗಿ ಹೋರಾಟವನ್ನು ಮಾಡಿದಂಥ ನಾಯಕರು. ನಟ ಸತ್ಯರಾಗ ಅವರ ವಿರುದ್ಧ ಹೋರಾಟವನ್ನು ಮಾಡಿದ್ದಾರೆ. ಕಾವೇರಿ ವಿವಾದದ ಬಗ್ಗೆ ಪ್ರತಿ ಸತಿ ಕಾವೇರಿಯ ನೆಲ ಜಲದ ಬಗ್ಗೆ ಬಂದಾಗ ವಾಟಾಳ್ ನಾಗರಾಜ್ ಅವರು ಯಾವಾಗಲೂ ಮುಂದೆ ಇರ್ತಾಯಿದ್ರು. ವಾಟಾಳ್ ಅವರು ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧಿಸ್ತಿದ್ರು. ದೇವರಾಜ್ ಅರಸರವರು ಇವರಿಗೆ ಕರೆದು ನಿಮಗೆ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡ್ತೀವಿ, ಪಕ್ಷದಲ್ಲಿ ವಿಲೀನ ಆಗ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ವಿಲೀನ ಆಗ್ರಿ ಅಂದರೂ ಕೂಡ ಇವರು ವಿಲೀನ ಆಗಲಿಲ್ಲ. ನಾನು ಕನ್ನಡ ಪರ ಸಂಘಟನೆಯಲ್ಲೇ ಉಳಿತೇನೆ, ಕನ್ನಡ ಒಂದು ಸಂಘಟನೆ ಹೋರಾಟದ ಪಕ್ಷದಲ್ಲಿಯೇ ಉಳಿತೇನೆ ಅಂತಂದು ಕನ್ನಡ ಪರ ಚಳವಳಿಯ ವಾಟಾಳ್ ಪಕ್ಷವನ್ನು ತಾವು ಉಳಿಸಿಕೊಂಡಿರ್ತಕ್ಕಂಥದ್ದು. ಇವತ್ತು ನಿಮಗೆ ಗೊತ್ತಿರಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೇವಲ ರೈಲು ದುರಂತ ಆದರೆ ಬಿಟ್ಟು ಹೋದ. ಆದರೆ ಇವತ್ತಿನ ರಾಜಕೀಯ ವಿದ್ಯಮಾನಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಶಾಸ್ತ್ರಿ ಬಿಡ್ರಿ ದೂರ ಹೋಯಿತು. ಇವತ್ತು ವಾಟಾಳ್ ನಾಗರಾಜ್ ಅವರ ಕಾಲದಲ್ಲಿರ್ತಕ್ಕಂಥ ವಿದ್ಯಮಾನಗಳು ಕೂಡ ಬೇರೆ ಆಗಿದ್ದಾವೆ. ಇವತ್ತು ಕನ್ನಡಪರ ಸಂಘಟನೆಗಳು ತಾವು ಕನ್ನಡಕ್ಕಾಗಿ ಹೋರಾಟ ಮಾಡುವಾಗ ಕೆಲವೊಂದಿಷ್ಟು ಮೊಕದ್ದಮೆಗಳನ್ನು ಪೊಲೀಸರು ಇವರಿಗೆ ಹಾಕ್ತಾ ಇರ್ತಾರೆ. ಯಾಕಂದರೆ ಇದು ಸರ್ವೇ ಸಾಮಾನ್ಯವಾಗಿ ಕನ್ನಡ ಪರ ಹೋರಾಟಗಾರರಿಗೆ ಅವು ಮೊಕದ್ದಮೆಗಳು ಕಾಯಮಾಗಿ ಬಂದೇ ಬರ್ತಾ ಇರ್ತವೆ. ಇವತ್ತು ಬೆಳಗಾವಿಯಲ್ಲಿ ಏನಾದರೂ MES ಕರ್ನಾಟಕಕ್ಕೆ ಏನಾದರೂ ತೊಂದರೆ ಮಾಡಿದಾಗ ಈ ಕನ್ನಡ ಪರ ಸಂಘಟನೆಗಳು ಅಲ್ಲಿ ಹೋರಾಟ ಮಾಡ್ತಾ ಇರ್ತವೆ. ಹಾಗಾಗಿ ವಾಟಾಳ್ ನಾಗರಾಜರ ವಿರುದ್ಧ ಸುಮಾರು 45 ಮೊಕದ್ದಮೆಗಳು, ಅಂದರೆ 45 ಕೇಸುಗಳ ಅದವು ಅಂತ ಹೇಳಲಾಗುತ್ತೆ. ಹಾಗಂದ ಮಾತ್ರಕ್ಕೆ ವಾಟಾಳ್ ನಾಗರಾಜ್ ಅವರ ಒಟ್ಟಾರೆಯಾಗಿ ಅವರು ಇವತ್ತು ರಾಜಕೀಯದಿಂದ ದೂರ ಹೋದರು. ಕತ್ತೆ ಮೆರವಣಿಗೆ ಅನ್ನೋದ ಪರಿಚಯಿಸಿದ ಒಬ್ಬ ನಾಯಕ ಅಂದರೆ ವಾಟಾಳ್ ನಾಗರಾಜ್. ಆಮೇಲೆ ಎತ್ತಿನ ಮೆರವಣಿಗೆ, ಕತ್ತೆ ಮೆರವಣಿಗೆ, ಕುದುರೆ ಮೆರವಣಿಗೆ, ಕಾಲ್ನಡಿಗೆ, ಹೀಗೆ ವಾಟಾಳ್ ಅವರು ತಮ್ಮ ಎಲ್ಲ ನೈತಿಕ ಮಾರ್ಗಗಳನ್ನು ಕನ್ನಡ ಪರ ಹೋರಾಟಕ್ಕೆ ಹೋರಾಡಿದರು. ಸುಮಾರು 2017ರವರೆಗೂ ಕೂಡ ಅವರು ಸರಾಸರವಾಗಿ ಬಹಳ ಏನು ತಮ್ಮ ಒಂದು ಚಾರ್ಮನ್ನು ಮೂಡಿಸಿದ ವ್ಯಕ್ತಿ ಅಂದರೆ 2017ರವರೆಗೆ ಕೂಡ ವಾಟಾಳ್ ತನ್ನ ಏನು ವಿದ್ಯಮಾನದಲ್ಲಿ ಕರ್ನಾಟಕದ ಒಂದು ಏನು ಈ ಒಂದು ಹೋರಾಟದಲ್ಲಿ ಇದ್ದಿರ್ತಕ್ಕಂಥ ವ್ಯಕ್ತಿ ಅಂದರೆ ವಾಟಾಳ್ ನಾಗರಾಜ್ ಅವರು. ವಾಟಾಳ್ ನಾಗರಾಜ್ ಅವರು ಯಾಕೆ ಇವತ್ತು ಮತ್ತೆ ನೆನಪಿಗೆ ಬಂದರೆ ಅಂದರೆ, ಸಿದ್ದರಾಮಯ್ಯನವರು ಕರೆಸಿ ಸನ್ಮಾನ ಮಾಡಿದರು. ಸಿದ್ದರಾಮಯ್ಯನವರು ಕೂಡ ಕ್ಕಿಂತ ಹಿರಿಯರು. ಹಾಗಾಗಿ ವಾಟಾಳ್ ಅವರು ಕರ್ನಾಟಕ ಹೋರಾಟ, ಕನ್ನಡ ಪರ ಹೋರಾಟ ಅಂದಾಗ ವಾಟಾಳ್ ನಾಗರಾಜರು ಬರ್ತಾರೆ. ಹಾಗಾಗಿ ಮತ್ತು ನಾರಾಯಣಗೌಡ ಅವರು ಬರ್ತಾರೆ, ನಿಂಗರಾಜ್ ಗೌಡರು ಬರ್ತಾರೆ. ಹೀಗೆ ಒಂದೊಂದು ಬಣಗಳಿದ್ದಾವೆ. ಕನ್ನಡ ಪರ ಹೋರಾಟದ ನಾರಾಯಣಗೌಡ ಅವರ ಬಣ ಒಂದಿದೆ, ನಿಂಗರಾಜ್ ಗೌಡರ ಬಣ ಇದೆ. ಹೀಗೆ ಕನ್ನಡ ಪರ ಹೋರಾಟಕ್ಕೆ ತನ್ನದೇ ಆದಂಥ ಬಣಗಳನ್ನು ಈಗ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕನ್ನಡ ಪರ ಹೋರಾಟ ಬಂದಾಗ ನಾವು ಗೋಕಾಕ್ ಚಳವಳಿ ಮತ್ತು ಕಾವೇರಿ ವಿವಾದ ಮತ್ತು ಈ ನಮ್ಮ ಮೇಕೆದಾಟು, ಹೀಗೆ ಮತ್ತು ಈ ನಮ್ಮ ಭಾಗಗಳ ಬಗ್ಗೆ, ಮಹರ್ಷಿ ವರದಿಯ ಅನುಷ್ಠಾನದ ಬಗ್ಗೆ ಸಾಕಷ್ಟು ಹೋರಾಟಗಳು ನಡೆದ ಬಂದು ಚಲನಚಿತ್ರ ಸಂಘ ಕೂಡ ಇದಕ್ಕೆ ಒಮ್ಮೊಮ್ಮೆ ಕೈ ಜೋಡಿಸ್ತಾ ಇರ್ತೈತೆ. ಹೀಗಾಗಿ ಇದು ಅಬೌಟ್ ವಾಟಾಳ್ ನಾಗರಾಜ್ ಆಯಿತು. ಇನ್ನು ಈಗಿನ ವಿದ್ಯಮಾನಗಳನ್ನು ಗಮನಿಸಿದರೆ ನವೆಂಬರ್ ಕ್ರಾಂತಿ ಆಗ್ಬೋದು ಏನೋ ಅನ್ನೋದನ್ನು ತಮ್ಮೆದುರಿಗೆ ಪ್ರಸ್ತಾಪ ಪಡಿಸೋಣ. ನವೆಂಬರ್ 1ಕ್ಕೆ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರ ಒಂದು ಏನು ಡಿ.ಕೆ. ಶಿವಕುಮಾರ್ ಅವರ ಕಾನ್ಫಿಡೆನ್ಸನ್ನು ನೋಡಿದರೆ ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಆಗ್ಬೋದು ಏನೋ ಅನ್ನೋದು ಎಲ್ಲರಿಗೂ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಖಂಡಿತವಾಗಿಯೂ ಡಿ.ಕೆ. ಶಿವಕುಮಾರ್ ಅವರ ಒಂದು ನಡೆ ನುಡಿಯನ್ನು ನೋಡಿದಾಗ, ಅವರ ಕಾನ್ಫಿಡೆನ್ಸನ್ನು ಲೆವೆಲನ್ನು ನೋಡಿದಾಗ ಡಿ.ಕೆ. ಶಿವಕುಮಾರ್ ಅವರು ಪ್ರಶ್ನಾತೀತ ನಾಯಕರಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಪ್ರಶ್ನೆ, ಯಾವುದೇ ಒಂದು ಸಂಶಯ ಇಲ್ಲ. ಆದರೆ ಸ್ನೇಹಿತರೆ, ಇವತ್ತು ವಿದ್ಯಮಾನಗಳನ್ನು, ಕರ್ನಾಟಕ ರಾಜ್ಯದ ರಾಜಕೀಯ ವಿದ್ಯಮಾನಗಳನ್ನು, ಕಾಂಗ್ರೆಸ್ಸಿನ ವಿದ್ಯಮಾನಗಳನ್ನು ನೋಡಿದಾಗ ಕಾಂಗ್ರೆಸ್ಸಿನಲ್ಲಿ ಸುಮಾರು 140 ಸಂಖ್ಯಾಬಲಗಳನ್ನು ಹೊಂದಿದ್ರೂ ಕೂಡ ಇಲ್ಲಿ ಸಿದ್ದರಾಮಯ್ಯನವರು ನಾನು 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನೋದನ್ನು ಅವರು ಯಾವುದೇ ರೀತಿಯಾಗಿ ಹೈಕಮಾಂಡ್ಗೆ ಸಡ್ಡು ಹೊಡೆದಿಲ್ಲ. ಹಾಗಾಗಿ ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತಕ್ಕೆ ಅದಕ್ಕೆ ನಾನು ಬದ್ಧ ಆಗಿದ್ದೇನೆ ಅಂತ ಹೇಳ್ತಾರೆ. ಇವತ್ತು ಹೈಕಮಾಂಡು ಸಿದ್ದರಾಮಯ್ಯನವರನ್ನು ಹಿಂದಿಟ್ಟು ಏನಾದರೂ ನಿರ್ಣಯ ತಗೊಂಡ್ರೆ ಕರ್ನಾಟಕದ ರಾಜ್ಯದ ಈ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗುತ್ತೆ. ಹಾಗಾಗಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಒಬ್ಬ ಮಾಸ್ ಲೀಡರ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಕಳ್ಕೊಳಕ್ಕೂ ಕೂಡ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದೆ. ಹಾಗಂದರೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯ ಅನ್ನುವ ವ್ಯಕ್ತಿ ಸಿದ್ದರಾಮಯ್ಯ ಉತ್ಸವ ಅನ್ನುವ ಒಂದು ಕಾರ್ಯಕ್ರಮವನ್ನು ಮಾಡುವ ಲೆವೆಲ್ಗೆ ಇದ್ದಂಥ ವ್ಯಕ್ತಿ. ಹಾಗಾಗಿ ಏಕಪಕ್ಷೀಯವಾಗಿ ತನ್ನ ಪಕ್ಷ, ಏಕಪಕ್ಷೀಯವಾಗಿ ತಾನು ತನ್ನ ಸಾಮಾಜಿಕ ಹಿನ್ನೆಲೆ, ಸಮಾಜವಾದಿ ಹಿನ್ನೆಲೆಯಲ್ಲಿ ಅಹಿಂದ ಒಂದು ಸಂಘಟನೆಯ ಓಟ್ಗಳನ್ನು, ವೋಟ್ ಬ್ಯಾಂಕ್ಗಳನ್ನು ಹೊಂದಿರತಕ್ಕಂಥ ನಾಯಕ ಅಂತಂದರೆ ಅದು ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯನವರ ಒಂದು ವರ್ಚಸ್ಸನ್ನು ಬಿಟ್ಟು ಕಾಂಗ್ರೆಸ್ ಹೋಗೋದು ಅಷ್ಟು ಏನಾಗಲ್ಲ ಅಂತಂದರೆ ನೇರ ನೇರವಾಗಿ ಹೋಗೋದಕ್ಕೆ ಹಿಂದೇಟಾಗ್ತೈತೆ. ಇವತ್ತು ಸಿದ್ದರಾಮಯ್ಯನವರು ಇರುವವರೆಗೆ ಕೂಡ ರಾಜಕೀಯದಲ್ಲಿ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಆ್ಯಕ್ಟಿವ್ ಇರೋಲ್ಲಿ ಮಟ್ಟ ಅವರೇ ಹೇಳಿದ ಹಾಗೆ ರಾಜಕೀಯ ಭಾಳ ದಿವಸ ಅಲ್ಲ. ಇವತ್ತು ಕರ್ನಾಟಕ ಇತಿಹಾಸದಲ್ಲಿ ಅತಿ ಹೆಚ್ಚು ದೀರ್ಘಕಾಲವಾಗಿ ಆಡಳಿತ ಮಾಡಿದ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸುವರ ನಂತರ ಸಿದ್ದರಾಮಯ್ಯನವರೇ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಕಡಿಮೆ ಮಾಡುವ ದೃಷ್ಟಿಕೋನ ಕಾಂಗ್ರೆಸ್ಸಿಗೆ ಸುಮಾರು 100ಕ್ಕೆ 60% ಮಾತ್ರ ಅನ್ನೋದು ಇಲ್ಲೇ ಸತ್ಯಾಸತ್ಯ ಕಂಡುಬರುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರನ್ನು ಏನಾದರೂ ಇಳಿಸಲು ಪ್ರಯತ್ನ ಪಟ್ಟರೆ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದೇ ಕಾಂಗ್ರೆಸ್ಸಿಗೆ ಆಗಿತ್ತು ಅಂತಂದರೆ, ಅವರು ಈಗಾಗಲೇ 2+3ರ ಸಿದ್ಧಾಂತವನ್ನು ಪಾಲಿಸ್ತಿದ್ರು. ಬಟ್ ಅವರ ಒಂದು ಇಂಟೆನ್ಷನ್ ಏನಿದೆಯಪ್ಪ ಅಂತಂದ್ರೆ, ಮೊನ್ನೆ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಅವರ ರಾಜಕೀಯ ಆ್ಯಕ್ಟಿವಿಟಿ ಅಂದ್ರೆ ಇನ್ಆ್ಯಕ್ಟಿವ್ ಮಾಡಬಾರ್ದು. ಸಿದ್ದರಾಮಯ್ಯನವರು ಈಗ ಒಂದು ವೇಳೆ ರಾಜಕೀಯದಿಂದ ಇನ್ಆ್ಯಕ್ಟಿವ್ ಆದ್ರೆ ಅಂತಂದರೆ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಕುರುಬರ ವೋಟ್ ಬ್ಯಾಂಕಿಗೆ ಧಕ್ಕೆ ಬರ್ತೈತೆ. ಹಾಗಾಗಿ ಇದು ಕುರುಬರ ವೋಟ್ ಬ್ಯಾಂಕನ್ನು ಧಕ್ಕೆ ಬರುವ ಒಂದು ಕಾರಣದಿಂದ ಅವರು ಹಿಂದೆ ಸರಿಬೋದು. ಆಗ ಮತ್ತು ನವಂಬರ್ನಲ್ಲಿ ಈಗ ಹೊತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ಇರ್ತಕ್ಕಂಥ ಕಾನ್ಫಿಡೆನ್ಸ್ ಏನಪ್ಪ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಾನು ಸಿದ್ದರಾಮಯ್ಯನವರ ನಂತರದ ಏಕೈಕ ಪ್ರಶ್ನಾತೀತ ನಾಯಕನಾಗಿ ಹೊರಹೊಮ್ಮುವ ಎಲ್ಲ ಲಕ್ಷಣವನ್ನು ಹೊಂದಿದ್ದಾರೆ. ಇವತ್ತು ಒಕ್ಕಲಿಗ ಸಮಾಜದ ಅಷ್ಟೇ ಅಲ್ಲ, ಒಂದು ವೇಳೆ ಸಿದ್ದರಾಮಯ್ಯನವರ ಬೆಂಬಲವನ್ನು ಇಟ್ಕೊಂಡಿದ್ದೇ ಕರೆ ಆದರೆ ಡಿ.ಕೆ. ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ ಮತ್ತು MB Patil ಇಂಥ ನಾಯಕರನ್ನು ಎದುರಿಸಿ ತನ್ನ ಮುನ್ನೆಲೆಗೆ, ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಕೂಡ ಅವರು ಇತ್ತೀಚೆಗೆ ತಮ್ಮ ಒಂದು ಗಮನಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸಿದ್ದರಾಮಯ್ಯನವರ ಕೇವಲ ನಾಯಕತ್ವ ಬದಲಾವಣೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯತಾಂತ್ರಿಕತೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರ ನಡೆ ಭಾಳಷ್ಟು ಕುತೂಹಲ ಮಾಡೈತೆ. ಯಾವುದೂ ಕೂಡ ಅವರು ಆತುರ ಆತುರವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಿಲ್ಲ. ಹಾಗಾಗಿ ಹೈಕಮಾಂಡ್ ಅವರ ಏನು ತೀರ್ಮಾನದ ಬಗ್ಗೆ ಅವರಿಗೆ ಸಾಕಷ್ಟು ಕುತೂಹಲ ಇದೆ. ನೋಡಿ ಸ್ನೇಹಿತರೆ, ಇವತ್ತು ಡಿ.ಕೆ. ಶಿವಕುಮಾರ್ ಏನಾದರೂ ನವೆಂಬರ್ ಕ್ರಾಂತಿ 21ಕ್ಕೆ ಪದಗ್ರಹಣ ಮಾಡ್ಬೋದು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಖಂಡಿತವಾಗಲೂ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೋ ಬಿಡ್ತಾರೋ ಅನ್ನೋದನ್ನು ಡಿಸೈಡ್ ಮಾಡೋದು ನಾನು, ನೀವು ಯಾರೂ ಅಲ್ಲ, ಹೈಕಮಾಂಡ್. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರನ್ನು ಇಳಿಸಬೇಕಾದ್ರೆ ಖಂಡಿತವಾಗಲೂ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇವತ್ತು ನಾನು ಅದೇ ಹೇಳ್ತಾ ಇದ್ದೇನೆ, ಸಿದ್ದರಾಮಯ್ಯನವರ ಒಂದು ವರ್ಚಸ್ಸನ್ನು ಇಟ್ಕೊಂಡು ಕಾಂಗ್ರೆಸ್ ಏನಾದರೂ ಧಕ್ಕೆ ಬಂದರೆ, ಇವತ್ತು ಸಿದ್ದರಾಮಯ್ಯನವರ ಒಂದು ವೋಟ್ ಬ್ಯಾಂಕ್ ಅದನ್ನು ಬಿಟ್ಟು ಕೊಡೋಕ್ಕೆ ಕರ್ನಾಟಕದಲ್ಲಿ ಸಜ್ಜಿಲ್ಲ. ಹಾಗಾಗಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಸಿನಲ್ಲಿ ಬಹುದೊಡ್ಡ ನಾಯಕನಾಗಿ ಹೊರಹೊಮ್ಮಿರತಕ್ಕಂಥ ವ್ಯಕ್ತಿ ಅಂದರೆ ಈ ಪ್ರೆಸೆಂಟ್ ಸಿದ್ದರಾಮಯ್ಯನವರು. ತಮ್ಮ ಒಂದು ವರ್ಚಸ್ಸಿನಲ್ಲಿಯೇ ಪಕ್ಷವನ್ನು ಮುನ್ನಡೆಗೆ ತರ್ತಕ್ಕಂಥ, ಹೊರಗಡೆ ಬಂದರೂ ಕೂಡ ಅವರಿಗೆ ಅಷ್ಟು ಶಾಸಕರ ಬೆಂಬಲವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯನವರು. ಹಾಗಾಗಿ ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಕೂಡ ಅವರನ್ನು ಬಿಟ್ಟುಕೊಡುವ ದಾರಿಯಲ್ಲಿ ಇಲ್ಲ. ಈಗ ಅವರು ಎಲ್ಲಿವರೆಗೂ ರಾಜಕೀಯದಲ್ಲಿ ಇರ್ತಾರೋ ಅಲ್ಲಿವರೆಗೂ ಆ್ಯಕ್ಟಿವ್ ಇಡಲು ಕಾಂಗ್ರೆಸ್ ಕೂಡ ಚಿಂತನೆಯನ್ನು ಮಾಡ್ತಾ ಇದೆ. ಈಗ ಅವರು ಬೇರೆ ಪಕ್ಷಕ್ಕೆ ಹೋಗಬೇಕು ಅಂದರೆ ನೋಡಿ, ಅವರ ನಡೆಯಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ರಾಷ್ಟ್ರೀಯ ಏಕತಾ ದಿನಾಚರಣೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದು ಯಾರು ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಹೊಗಳಿದರು. ಅದೇ ಸಿದ್ದರಾಮಯ್ಯನವರು ಮುಂದೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಬಗ್ಗೆ ಅಲ್ಲದೆ ಮುಂದೆ ಇದೇ ಸಿದ್ದರಾಮಯ್ಯನವರು ಇಂದಿರಾ ಗಾಂಧಿಯವ್ರ ಬಗ್ಗೆ ಕೂಡ ಮಾತಾಡಿದರು. ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಹೋರಾಡಿದ ಗಮನವನ್ನು ಎಲ್ಲ ನೆನ್ಪಿಟ್ಕೊಳ್ಳಿ. ಒಂದು ವೇಳೆ ಕಾಂಗ್ರೆಸ್ ಏನಾದರೂ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸಿದರೆ ಪೆಟ್ಟು ತಿನ್ನುವುದು ಸಹಜ, ಸಹಜ, ಸಹಜ. ಯಾಕಂದರೆ ಇವತ್ತು ಒಬ್ಬ ಮಾಸ್ ಲೀಡರನ್ನು ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ಬೆಳೆಸ್ಕೊಳ್ತೈತಿ, ಹಾಗಂದರೆ ವ್ಯಕ್ತಿಗೆ ಬೆಲೆ ಇಲ್ಲ ಅಂದ ಮಾತ್ರಕ್ಕೆ ಇಲ್ಲೇನು ಮಾಡ್ತಾರಪ್ಪ ಅಂತಂದ್ರೆ ಅವರು ತಮ್ಮ ಒಂದು ಶಾಸಕಾಂಗದ ಬಲವನ್ನು ಕುಗ್ಗಿಸ್ಬೋದು, ಕುಗ್ಗಿಸಲು ಸಾಧ್ಯವಿದೆ. ಯಾಕಂದರೆ ಅವರು ಖಂಡಿತವಾಗಿ ಕುಗ್ಗಿಸಲು ಒಂದು ಹೆಜ್ಜೆಯನ್ನು ಇಡ್ತಾರೆ. ಹಾಗಾಗಿ ಅವರು ಇಲ್ಲಿ ಕೇವಲ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ಮಾತ್ರ ಇಲ್ಲಿ ಯಾರು DCM ಪ್ರಸ್ತಾಪ ಪಡಿಸ್ತಲ್ಲ. ಇವತ್ತು DCM ಹುದ್ದೆ ಮುಖ್ಯಮಂತ್ರಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥವ್ರು. ಹಾಗಾಗಿ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ಒಂದು ಹೆಚ್ಚು ಅವಧಿ ಒಳಗೆ ಉಪಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನವರಾಗಿ ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಯಾಗುವ ಒಂದು ದಾರಿಯನ್ನು ಹೊಂದಿರ್ತಾರೆ ಅಂತ ಅನಿಸುತ್ತೆ. ಆದರೆ ಇನ್ನೂ ಒಂದು ಇಲ್ಲಿ ಪ್ಲಸ್ ಪಾಯಿಂಟ್ ಅಂದರೆ DK Shivakumar ಅವರ ಎದುರಾಳಿಗಳು, ಅವರ ಭಾಗದಲ್ಲಿ ಅವರ ಎದುರಾಳಿಗಳು ಅಂದರೆ ಕುಮಾರಸ್ವಾಮಿ. ಕುಮಾರಸ್ವಾಮಿಯವರ ನಡೆ BJP ಕಡೆ. ಹಾಗಾಗಿ BJP ಪಕ್ಷದಲ್ಲಿ ವಿಲೀನವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಇರಲಿ ಕಡೆ DK Shivakumar ಹೋಗೋದು 100ಕ್ಕೆ 80% ಸಾಧ್ಯ ಇಲ್ಲ. ಇವತ್ತು DK Shivakumar ಅವರು ಅಂದರೆ ನೋಡಿ, ವೈರಿಯ ವೈರಿ ಮಿತ್ರ ಆಗ್ಬೋದು. ವೈರಿ ವೈರಿ ಮಿತ್ರ ಆಗೋದು ಅಂತಂದರೆ ಅರ್ಥ ಏನಿಲ್ಲ. ಇಲ್ಲಿ ನಮ್ಮ ಸಿದ್ದರಾಮಯ್ಯನವರ ಒಂದು ವೈರಿ ಅಂದರೆ ಈಗ ರಾಜಕೀಯ ವೈರಿಗಳು ಯಾರಪ್ಪ? ಸಿದ್ದರಾಮಯ್ಯನವರ ರಾಜಕೀಯ ವೈರಿಗಳು ಕುಮಾರಸ್ವಾಮಿ ಮತ್ತು ಅವರ ಒಂದು ಬೆಂಬಲಿಗರು. ಹಾಗಾದರೆ ಕುಮಾರಸ್ವಾಮಿ ಅವರ ಒಂದು ಈಗ ಸಿದ್ದರಾಮಯ್ಯನವರು ಇಳಿಸಬೇಕು ಅಂತಂದರೆ ಕುಮಾರಸ್ವಾಮಿಯವರ ಜೊತೆ ಕೂಡಿ ಏನಾದರೂ ಸರ್ಕಾರ ರಚನೆ ಮಾಡ್ತಾರೆ ಡಿ.ಕೆ. ಶಿವಕುಮಾರ್ ಅವರು. ಖಂಡಿತವಾಗಿ ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗುವ ಪ್ರಶ್ನೆ ತುಂಬ ಕಡಿಮೆ. ಇವತ್ತು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗುವ ಪ್ರಶ್ನೆ ಆಗಿದ್ದರೆ ಅವರು ಈಗಾಗಲೇ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಹೋಗ್ತಿದ್ರು. ಮುಂದೆ ಅವರು ಆರ್ ಅಶೋಕ್ ಮತ್ತು ಘಟಾನುಘಟಿ ನಾಯಕರ ಒಂದು ಕೆಳಗಡೆ ವರ್ಕ್ ಮಾಡಬೇಕಾಗಿದೆ. ಸೊ ಹೀಗಾಗಿ ಅವರು ಕೆಲವೊಂದಿಷ್ಟು ಇಲ್ಲೇ ತಮ್ಮ ಒಂದು ಚಾಣಾಕ್ಷತೆಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಚಾಣಾಕ್ಷ ಒಂದು ಏನದು ನಡೆಯನ್ನು ಅಂದರೆ ನವಂಬರಿನಲ್ಲಿ ಕ್ರಾಂತಿ ಅಂತಂದರೆ ಇದು ಮತ್ತೆ ಹೋದ ವರ್ಷ ಯಾವ ರೀತಿ ಹೇಳಿದರು ಅದೇ ರೀತಿ ಆಗುತ್ತೆ. ಮತ್ತು ಸಿದ್ದರಾಮಯ್ಯನವರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಡೆ ಒಂದು ಪರದೆಯ ಕಡೆ, ಪರದೆಯ ಹಿಂದಿನ ಕಡೆ ಅಂತಾಗಿದೆ. ಹಾಗಾಗಿ ಇಲ್ಲಿನ ಮತ್ತೊಬ್ಬ ನಾಯಕ ಅಂದರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್, ಮತ್ತಂದರೆ ಪ್ರಿಯಾಂಕ್ ಖರ್ಗೆ, ಸತೀಶ್ ಜಾರಕಿಹೊಳಿ ಮತ್ತು ಹೀಗೆ ಎರಡನೇ ಹಂತದ ನಾಯಕರನ್ನು ಕುಗ್ಗಿಸುವ ತಂತ್ರವನ್ನು ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ನಾನು ನೆಕ್ಸ್ಟು ಎಲೆಕ್ಷನ್ 2028ರ ಎಲೆಕ್ಷನ್ನಲ್ಲಿ ಆದರೂ ಕೂಡ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅನ್ನೋದು ಅವರ ಪ್ರಶ್ನೆಯಾಗಿದೆ. ಒಂದು ವೇಳೆ ಡಿ.ಕೆ. ಶಿವಕುಮಾರ್ ಅವರು ಸರ್ಕಾರದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರೆ ಇನ್ನೂ ಕೂಡ ಅವರು 1ರಿಂದ 1.5 ವರ್ಷ ಕಾಯಬೇಕು ಅನಿಸುತ್ತೆ. ಯಾಕಂದರೆ ಸಿದ್ದರಾಮಯ್ಯನವರು ಎಲ್ಲಿಯವರೆಗೆ ತಮ್ಮ ಆರೋಗ್ಯದಲ್ಲಿ ಗಟ್ಟಿತನವನ್ನು ಹೊಂದಿದ್ದಾರೆ, ಆರೋಗ್ಯದಲ್ಲಿ ಆ್ಯಕ್ಟಿವ್ ಇದ್ದಾರೆ, ಅಲ್ಲಿವರೆಗೂ ಕೂಡ ಅವರು ತಾವಾಗಲೇ ತಾವು ಬಿಟ್ಟುಕೊಟ್ರೆ ಮಾತ್ರ ಕಾಂಗ್ರೆಸ್ಸಿನ ಬಿಟ್ಟುಕೊಡ್ಬೋದು ಅನ್ನೋದನ್ನು ಇಲ್ಲಿ ಪ್ರಶ್ನೆ ಹಾಕುವಂತಿಲ್ಲ. ಹೈಕಮಾಂಡ್ ಹೇಳಿದರೆ ಅನ್ನೋ ಪ್ರಶ್ನೆದಲ್ಲೇ ತೋರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕೂಡ ಒಂದು ಕಡೆಯಲ್ಲಿ ಅವ್ರಿಗೂ ಕೂಡ ಏನಿದೆ ಅಂತಂದರೆ ಒಂದು ಕಡೆಯಿಂದ ಸಾಫ್ಟ್ ಕಾರ್ನರ್ ಇದೆ. ಇಲ್ಲ ಅಂದಿದ್ರೆ ಅವರು ಸಾಫ್ಟ್ ಕಾರ್ನರ್ ಇರಲಿಲ್ಲ ಅಂತಂದರೆ ಈ ರೀತಿ ಮಾತಾಡ್ತಿರಲಿಲ್ಲ. ಅವ್ರಿಗೆ ಒಬ್ಬ ರಾಜಕೀಯ ಪರಿಣಿತಿಯನ್ನು ಹೊಂದಿದ್ದಾರೆ. ಈಗ ಜನ ಒಂದು ಕೇವಲ ರಾಜ್ಯತಾಂತ್ರಿಕತೆಯನ್ನು ಮಾತಾಡ್ತಾ ಇದ್ದಾರೆ ಅಷ್ಟೇ. ನವಂಬರ್ನಲ್ಲಿ ಕ್ರಾಂತಿ ಆಗಬೇಕಾಗಿದ್ದಂತಂದರೆ ಶಿಕ್ಷಕರ ನೇಮಕಾತಿಯ ಕಾಲ್ಫಾರ್ಮ್ ಆಗಬೇಕು, ಮಧು ಬಂಗಾರಪ್ಪರು, ಆಮೇಲೆ ಸಚಿವ ಸಂಪುಟದ ನವೀಕರಣ ಆಗುತ್ತೆ, ಅದು ಒಂದು ಮಾತ್ರ ಸತ್ಯ. ಈಗ ನವಂಬರ್ನಲ್ಲಿ ಆಗ್ತಕ್ಕಂಥದ್ದು ಇನ್ನೊಂದು ಏನಪ್ಪ ಅಂದರೆ ಸಚಿವ ಸಂಪುಟ ನವೀಕರಣ ಆಗುತ್ತೆ. ಕೆಲವೊಂದಿಷ್ಟು ಮಂದಿ ಸಚಿವರನ್ನು ಕೈ ಬಿಡುವ ಪ್ರಶ್ನೆಗಳಿದ್ದಾವೆ, ಸೇರಿಸುವಂಥ ಪ್ರಶ್ನೆಗಳಿದ್ದಾವೆ ಅನ್ನೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಕೆಲವೊಂದಿಷ್ಟು ಸಚಿವರನ್ನು ಇಲ್ಲಿ ಖಂಡಿತವಾಗಲೂ ಏನು ಮಾಡ್ತಾರಪ್ಪ ಅಂತಂದರೆ ಕೈ ಬಿಡ್ತಾರೆ. ಆಮೇಲೆ ಕೆಲವೊಂದಿಷ್ಟು ಸಚಿವರನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾರ ಅನ್ನೋದು ಇಲ್ಲಿ ಸತ್ಯಾಸತ್ಯತೆ ಇದೆ. ಹಾಗಾಗಿ ಸಚಿವ ಸಂಪುಟದಲ್ಲಿ ಬದಲಾವಣೆ ಆಗೋದು 100ಕ್ಕೆ 100ರಷ್ಟು ಸತ್ಯ. ಕೆಲವೊಂದಿಷ್ಟು ಜನಗಳನ್ನು ಇಲ್ಲಿ ಬದಲಾವಣೆ ಮಾಡೇ ಮಾಡ್ತಾರೆ. ಹಾಗಾಗಿ ಇದು ಕೂಡ ನವೆಂಬರ್ ಕ್ರಾಂತಿ ಅಂದರೆ ಇದಾಗ್ಬೋದು. ಹಾಗಾಗಿ ಒಂದು ಅರ್ಥದಲ್ಲಿ ಇವಾಗ ರಾಜಕೀಯ ಬೆಳವಣಿಗೆಯನ್ನು ನೋಡಿದಾಗ ಖಂಡಿತವಾಗಲೂ CM ಬದಲಾವಣೆ ಒಂದು ಯಕ್ಷ ಪ್ರಶ್ನೆ. ಇದು 100ಕ್ಕೆ ನನ್ನ ಒಂದು ರಾಜಕೀಯ ಒಂದು ಇದನ್ನು ತೆಗೆದುಕೊಂಡಾಗ ಕಾಂಗ್ರೆಸ್ ಪಕ್ಷದ ಯಾವ ರೀತಿ ಥಿಂಕ್ ಮಾಡ್ತೈತಪ್ಪ ಅಂತಂದ್ರೆ, ಸೊ ಯಾವುದೇ ಒಬ್ಬ ಮಾಸ್ ಲೀಡರ್ನ ಅದು ಬಿಟ್ಟುಕೊಡಲು ಯೋಚನೆ ಮಾಡಲ್ಲ. ಹಾಗಾಗಿ ಸಿದ್ದರಾಮಯ್ಯನವರನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಬರಲ್ಲ, ಬಿಟ್ಟುಕೊಡುವ ದಾರಿಯಲ್ಲಿ ಕೂಡ ಅದು ಇಲ್ಲ. ಹಾಗಾಗಿ ಒಂದು ವರ್ಗದ ದೊಡ್ಡ ನಾಯಕನಿಗೆ ಪಟ್ಟು ಕೊಡುವ ಒಂದು ಅವರ ಏನಿಲ್ಲ ಅಂತಂದ್ರೆ ಒಂದು ವರ್ಚಸ್ಸಿನ ನಾಯಕನನ್ನು ಸಿದ್ದರಾಮಯ್ಯನವರು ಅಂತಂದ್ರೆ ಅಹಿಂದ ವೋಟ್ ಬ್ಯಾಂಕ್ ಇದೆ. ಅಷ್ಟೇ ಅಲ್ಲ, ಕುರುಬರದ ಒಂದು ಪ್ರಶ್ನಾತೀತ ನಾಯಕ, ಕಳಂಕ ಇಲ್ಲದ ವ್ಯಕ್ತಿ. ಹೀಗಾಗಿ ಅವರನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ. ಅವರ ಹಿಂದಿನ ಅತಿ ಆಪ್ತರಿದ್ದಾರೆ, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪನಾಗಿರ್ಬೋದು, ಜಮೀರ್ ಅಹ್ಮದ್ ಆಗಿರ್ಬೋದು. ಹಾಗಾಗಿ ಸುಮಾರು ಒಂದು 30ರಿಂದ 40 ಜನ ಅತ್ಯಾಪ್ತ ಶಾಸಕರು ಅಂತ ಹೇಳಿದೆ ನೋಡು. ಅತ್ಯಾಪ್ತ ಶಾಸಕರ ಸಂಖ್ಯೆ ಮಾನ್ಯ ಸಿದ್ದರಾಮಯ್ಯನವರಿಗೆ ಜಾಸ್ತಿ ಇದೆ. ಹಾಗಾಗಿ ಸಿದ್ದರಾಮಯ್ಯನವರು ರಾಜಕೀಯ ಒಬ್ಬ ಚಾಣಾಕ್ಷ, ರಾಜಕೀಯ ಒಬ್ಬ ಪಂಡಿತ. ಕುಮಾರಸ್ವಾಮಿ ಸರ್ಕಾರವನ್ನು ಕೆಡವಲು ಯಾವ ರೀತಿ ಟೆಕ್ನಿಕ್ಕನ್ನು ಮಾಡಿ ಎಷ್ಟು ಜನ ಆ ಕಡೆ ಕಳಿಸಿದ್ರು, ಒಟ್ಟು ವಾಪಸ್ ಅವ್ರನ್ನ ಹೆಂಗೆ ಕರ್ಕೊಂಬಂದರು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಸರ್ಕಾರ ಕೆಡವಿದ ನಂತರ ಕುಮಾರಸ್ವಾಮಿ ಅವರಿಗೆ ಅರ್ಥ ಆಯಿತು, ಓ ಇದು ಸಿದ್ದರಾಮಯ್ಯವರು ಕುತಂತ್ರ, ಹಿಂದ್ಗಡೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯನ್ನು ಮಾಡಲು ತಡೆದಂಥ ಪ್ಲ್ಯಾನಿಗೆ ವಾಪಸ್ ಕೂಡ ಸೇಡಿಗೆ ಸೇಡನ್ನು ತೀರಿಸ್ಕೊಂಥ ವ್ಯಕ್ತಿ ಅಂದರೆ ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ಇಲ್ಲಿ ಸಿದ್ದರಾಮಯ್ಯನವರು ಅಷ್ಟು ಸುಲಭದ ರಾಜಕಾರಣಿ ಅಲ್ಲ. ಅವರಿಗೆ ರಾಜತಾಂತ್ರಿಕ ನಡೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವತ್ತು ಅವರು ಮನಸ್ಸು ಮಾಡಿದರೆ ರಾಷ್ಟ್ರದ ರಾಜಕಾರಣದಲ್ಲಿ ಹೆಜ್ಜೆ ಹಾಕ್ಬೋದಿತ್ತು. ಆದರೆ ಅವರ ಒಂದು ಗುರಿ ರಾಜ್ಯ ರಾಜಕಾರಣದಲ್ಲಿ ಇನ್ನೇನು ಕೊನೆ ಹಂತದಲ್ಲಿ ಬಂದಾರ, ಆರಾಮಾಗಿ ತಮ್ಮ ಒಂದು ನಡೆಯಲ್ಲಿ ಏನೋ ತಮ್ಮ ಒಂದು ರಾಜಕೀಯ ಒಂದು ವೈಭವವನ್ನು ಮೆರೆಸಿ ಮೆರೆಸಿ ಅವರು ಏನೋ ಹಿನ್ನೆಲೆಗೆ ಬರ್ತಾರೆ. ಹಾಗಾಗಿ ಅವರು ಮತ್ತೆ ಎಲೆಕ್ಷನ್ ನಿಲ್ಲುವುದು ಕೂಡ 100ಕ್ಕೆ 100ರಷ್ಟು ಖಂಡಿತವಾಗಿ ಅವರು ನಿಲ್ಲೋದು ಡೌಟು. ಯಾಕಂದರೆ ಆಲ್ಮೋಸ್ಟ್ ಅವರಿಗೆ ಕೊನೆ ರಾಜಕೀಯದ ಉತ್ತುಂಗದ ಹಂತ, ಕೊನೆಯ ಹಂತದಲ್ಲಿ ಬಂದಿದ್ದಾರೆ. ಹಾಗಾಗಿ ಅವರ ಒಂದು ಏನು ರಾಜಕೀಯ ಭವಿಷ್ಯ, ಆಮೇಲೆ ಅವರ ಒಂದು ವರ್ಚಸ್ಸು ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಮೂಲ್ಯವಾಗೈತಿ. ಹಾಗಾಗಿ ಅಷ್ಟು ಸುಲಭವಾಗಿ ಅವರನ್ನು ಬಿಟ್ಟುಕೊಡುವ ಪ್ರಶ್ನೆ ಬರುವುದಿಲ್ಲ. ನವೆಂಬರ್ನಲ್ಲಿ ಸಚಿವ ಸಂಪುಟ ಮಾತ್ರ ಬದಲಾಗ್ಬೋದು ಅನ್ನೋದನ್ನು ಹೇಳಿ ಮತ್ತೊಮ್ಮೆ ಈ ವಿಚಾರವನ್ನು ಇಲ್ಲಿಗೆ ನಡೆಸಿ ಮುಂದಿನ ಮತ್ತೊಂದು ಡಿಫ್ರೆಂಟ್ ಮ್ಯಾಟರನ್ನು ತಮ್ಮೆದುರಿಗೆ ತರ್ತೀನಿ. ಆಮೇಲೆ ಈಗ ಕನ್ನಡ ಪರ ಸಂಘಟನೆಯನ್ನು ಬಂದಾಗ ಕರ್ನಾಟಕದಲ್ಲಿ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ತಮ್ಮ ಒಂದು ಕೆಲಸವನ್ನು ಮಾಡ್ತವೆ. ಕನ್ನಡ ಪರ ಹೋರಾಟ ನೋಡಿ, ಈಗ ಕನ್ನಡ ಪರ ಸಂಘಟನೆಗಳಿದ್ದಾಗ ನಾವು ರೈಲ್ವೆಯಲ್ಲಿ ಕನ್ನಡವನ್ನು ಒಂದು ಪರೀಕ್ಷೆಯಲ್ಲಿ ಕನ್ನಡದಲ್ಲಿಯೇ ಪರೀಕ್ಷೆ ಬರೆಯುವ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈಗ ನಮಗೆ ಹಾಯ್ ಅಂತ ಹೇಳಿದ್ದಾರೆ, ಅವ್ರಿಗೂ ಕೂಡ ಹಾಯ್. ಸೊ ಈಗ ಕನ್ನಡದಲ್ಲಿಯೇ ಪರೀಕ್ಷೆ ಬರೆಯಲು ಕನ್ನಡ ಪರ ಸಂಘಟನೆ ತಾನೇ ನಮಗೆ ಹೋರಾಟ ಮಾಡಲು ಅವಕಾಶ ಕೊಟ್ಟಿದ್ದು, ಈಗ ಪರೀಕ್ಷೆ ಬರೆಯಲು ಅವಕಾಶ ಕೊಟ್ಟರು. ಹಾಗಾಗಿ ಕಾವೇರಿ ವಿವಾದ ಬಂದಾಗ ಅವರು ಮುನ್ನೆಲೆಗೆ ಬರ್ತಾರೆ. ಮತ್ತು ಅಲ್ಲದೆ ನಿಮಗೆ ಗೊತ್ತಿರಲಿ, ಕನ್ನಡ ಪರ ಸಂಘಟನೆಗಳಿರೋದ್ರಿಂದ ಕೂಡ ನಾವು ಇಲ್ಲಿ ಬೆಳಗಾವಿಯನ್ನು ಭದ್ರವಾಗಿ ಇಟ್ಕೊಂಡ್ವಿ. ಹಾಗಾಗಿ ಮತ್ತು ಕನ್ನಡ ಪರ ಸಂಘಟನೆಗಳು ಇರೋದ್ರಿಂದ ನಾವು ಕನ್ನಡದಲ್ಲಿಯೇ ಸಾಕಷ್ಟು ಕನ್ನಡ ಮಾಧ್ಯಮವನ್ನು ನಾವು ಇನ್ನೂ ಕೂಡ ಸರ್ಕಾರಿ ಶಾಲೆಗಳು ಈಗ ನಮ್ಮ ಮುನ್ನೆಲೆಯಲ್ಲಿದ್ದಾವೆ. ಹಾಗಾಗಿ ಕನ್ನಡ ಆಡಳಿತ ಭಾಷೆಯಾಗಿದೆ. ಇದು ಕೂಡ ಕನ್ನಡ ನಮ್ಮ ಪರ ಸಂಘಟನೆಯ ಒಂದು ಹೋರಾಟದ ಫಲ. ಹಾಗಾಗಿ ಕನ್ನಡ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಳ್ತು, ಅದು ಕೂಡ ಕನ್ನಡದ ಒಂದು ಹೋರಾಟದ ಕನ್ನಡ ಸಂಘಟನೆ. ಹಾಗಾದರೆ ಕನ್ನಡ ಸಂಘಟನೆಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತವೆ. ವಾಟಾಳ್ ನಾಗರಾಜ್, ನಾರಾಯಣ್ ಗೌಡ್ರು, ನಿಂಗರಾಜ್ ಗೌಡ್ರು, ಹೀಗೆ ಒಂದೊಂದು ಬಣಗಳಲ್ಲಿ ತಮ್ಮ ತಮ್ಮ ಒಂದು ಹೋರಾಟವನ್ನು ಚಲನಚಿತ್ರರಂಗ ಅದು ಕೂಡ ಕನ್ನಡದ ಪರವಾಗಿ ಹೋರಾಟ ಮಾಡ್ತೈತೆ. ಹಾಗಾಗಿ ಅವರೆಲ್ಲೆಲ್ಲಿರ್ತಕ್ಕಂಥ ಮೊಕದ್ದಮೆಗಳನ್ನು ಸರ್ಕಾರ ತೆಗೆದು ಹಾಕ್ತೀನಿ ಅಂತ ಮಾತು ಕೊಟ್ಟಿತ್ತು. ಅವರ ಮೇಲಿರ್ತಕ್ಕಂಥ ಸಂಘಟನಾ ಪರ ಅವ್ರ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನು ತೆಗೆದು ಹಾಕ್ತಾನೆ ಅಂತ ಸರ್ಕಾರ ಏನು ತಮ್ಮ ಆದೇಶವನ್ನು ಮಾಡಿತ್ತು, ಅದಿನ್ನೂ ತೆಗೆದು ಹಾಕಿಲ್ಲ. ಅದನ್ನು ಈ ಕೂಡಲೇ ಕನ್ನಡ ಪರವಾಗಿ ಹೋರಾಟ ಮಾಡುವಾಗ ಅವರ ಮೇಲೆ ಆಗತಕ್ಕಂಥ ಈ ಮೊಕದ್ದಮೆಗಳನ್ನು ಏನು ಮಾಡಬೇಕು, ಸರ್ಕಾರ ಕಿತ್ತೊಗಿಬೇಕು. ಯಾಕಂದರೆ ಅವರು ರಾಜ್ಯದ ಏಳಿಗೆಗೋಸ್ಕರ, ರಾಜ್ಯದ ಏಕೀಕರಣಕ್ಕೋಸ್ಕರ, ರಾಜ್ಯದ ಹಿತದೃಷ್ಟಿಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ. ಅಂಥವ್ರ ಮೇಲೆ ಮೊಕದ್ದಮೆಗಳನ್ನು ಹಾಕೋದ್ರಿಂದ ಅವರು ಪರ್ಸ್ನಲ್ ಲೈಫಿಗೆ ಏನಾಗುತ್ತಪ್ಪ ಅಂದ್ರೆ ಹಂಗೆ ಸಮನ್ಸ್ಗಳನ್ನು ಕೊಡ್ತಿರ್ತಾರೆ, ಸಮನ್ಸ್ಗಳನ್ನು ಜಾರಿ ಮಾಡ್ತಿರ್ತಾರೆ. ಹಾಗಾಗಿ ಈ ಸಮನ್ಸ್ಗಳನ್ನು ಕೊಡೋದು, ಸಮನ್ಸ್ಗಳನ್ನು ಜಾರಿ ಮಾಡೋದ್ರಿಂದ ಅವರ ವೈಯಕ್ತಿಕ ಜೀವನಕ್ಕೆ ಧಕ್ಕೆ ಆಗ್ತೈತಿ. ಹಾಗಾಗಿ ಕನ್ನಡ ಪರ ಹೋರಾಟಕ್ಕೆ ಮಾಡಿದ್ದಕ್ಕೆ ಅವರಿಗೆ ಏನು ಸತ್ಯಾಸತ್ಯತೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಹಾಗಾಗಿ ವಾಟಾಳ್ನವರು ಅವ್ರ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನಾಗಿರ್ಬೋದು, ಈ ಮತ್ತೊಬ್ಬ ಕನ್ನಡ ಪರ ಹೋರಾಟ ಮೇಲೆ ಮಾಡಿರೋ ಹೋರಾಟಗಳ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನು, ಕೇವಲ ಕನ್ನಡ ಪರವಾಗಿ ಹೋರಾಟ ಮಾಡಿದ ಮೊಕದ್ದಮೆಗಳನ್ನು ತೆಗೆದು ಹಾಕಬೇಕು ಅಂತ ಈ ಕೂಡಲೇ ಕರ್ನಾಟಕದ ಕನ್ನಡದ ಜನತೆಯ ಪರವಾಗಿ ಸರ್ಕಾರ ತಾವೇನು ನಿರ್ಧಾರ ತಗೊಳ್ಳೋದಕ್ಕೆ ಅದು ಬದ್ಧವಾಗಿರಬೇಕು ಅಂತ ಹೇಳಿ, ಸೊ ಮತ್ತೊಮ್ಮೆ ಕರ್ನಾಟಕದ ಜನತೆ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಕರ್ನಾಟಕದಲ್ಲಿ ಕ್ರಾಂತಿ ಅನ್ನೋದಾದರೆ ಕನ್ನಡ ಪರವಾಗಿ ದೊಡ್ಡ ಮಟ್ಟದ ಕ್ರಾಂತಿ ನವಂಬರ್ನಲ್ಲೇ ಕ್ರಾಂತಿ ಆಗಲಿ, ಅದು ನವಂಬರ್ ಕ್ರಾಂತಿ ಅಂತ ಹೆಸರು ಪಡ್ಕೊಳ್ಳಿ. ಹಾಗಾಗಿ ಈ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಅದು ಸಂಖ್ಯಾಬಲದಲ್ಲಿ ಆಗೇ ಆಗ್ತಾರೆ. ಅದಕ್ಕಿಂತ ಇಂಪಾರ್ಟೆಂಟು ಕನ್ನಡ ಮತ್ತು ಕನ್ನಡದ ನೆಲ, ಕನ್ನಡದ ಭಾಷೆ, ನಮ್ಮ ವೃತ್ತಿ ಪ್ರವೃತ್ತಿ ಯಾವುದೇ ಇದ್ದರೂ ಕೂಡ ಕನ್ನಡಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ಏಳಿಗೆ, ಕನ್ನಡವನ್ನು ಏಳಿಗೆಯನ್ನು ಬಯಸಬೇಕು, ಕನ್ನಡದ ಶಕ್ತಿಯನ್ನು ಹೆಚ್ಚಿಸಬೇಕು. ನಾವು ಕೂಡ ಪ್ರಾದೇಶಿಕತೆಯನ್ನು ಎತ್ತಿ ಹಿಡಿಯುವಂಥ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ನವೆಂಬರ್ ಕ್ರಾಂತಿ ಮತ್ತು ಕನ್ನಡ ಪರ ಹೋರಾಟದ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಸೊ ಬಾಯ್ ಬಾಯ್, ನಮಸ್ಕಾರ.